ಅಂದ್ರೆ ಈಗ ನಿಮ್ಮ ಒಂದು ಪ್ರೊಫೆಷನ್ ಅಲ್ಲಿ ಕೇವಲ ನಿಮ್ಮ ಕೆಲಸನ ಕಲಿಯೋದ್ರ ಜೊತೆಗೆ ನಿಮ್ ಕಾನೂನಿನ ಅರಿವು ಕೂಡ ಬಹಳನೇ ಇರಬೇಕಾಗತ್ತೆ.
ಒಬ್ಬ ಫೋರೆನ್ಸಿಕ್ ಎಕ್ಸ್ಪರ್ಟ್, ಆ ಫೋರೆನ್ಸಿಕ್ ಸೈನ್ಸ್ ಅಂತ ಹೇಳ್ಬೇಕಾದ್ರೆ ನಾವು ಫಸ್ಟ್ ಡಿಸ್ಕಸ್ ಮಾಡಿದ್ವಿ. ನ್ಯಾಯ ವಿಜ್ಞಾನ ಅಂತ ಕೆಲವರು ಹೇಳ್ತಾರೆ, ನ್ಯಾಯ ವಿಧಿ ವಿಜ್ಞಾನ ಅಂತ ಹೇಳ್ತಾರೆ, ಅಥವಾ that branch of science which is required for the legal procedure. Legal procedure ಏನು ಅಂತ ಅರ್ಥ ಮಾಡ್ಕೊಂಡಿಲ್ಲ ಅಂತ ಕೇಳಿದ್ರೆ, ನೀವು ಸೈನ್ಸ್ ಅಲ್ಲಿ ಏನ್ ಬರೆದು ಕೂಡ ಅದು it's not of any good validity. ಒಂದು ಚಿಕ್ಕ ಉದಾಹರಣೆ ಹೇಳ್ತೀನಿ ನೋಡಿ. ನಾವೊಂದು ಪ್ರಕರಣ ಫಿಂಗರ್ ಪ್ರಿಂಟ್ ಎಕ್ಸಾಮಿನೇಷನ್ ಮಾಡಿದ್ದೆ ನಾನು. ಆ ಫಿಂಗರ್ ಪ್ರಿಂಟ್ ಅಲ್ಲಿ ನಮ್ಮ ಭಾರತ ದೇಶದ ಮಾನದಂಡದ ಪ್ರಕಾರ ಎಂಟು ವಿಚಾರಗಳನ್ನ ಐಡೆಂಟಿಫೈ ಮಾಡಬೇಕು ಅಂತ ಅವಾಗ ಡಿಸ್ಕಸ್ ಮಾಡಿದ್ವಿ. ಆ ಕೇಸಲ್ಲಿ ನನಗೆ ಕೇವಲ ಆರು ಗೆರೆಗಳು ಮಾತ್ರ ನನಗೆ ಲೈಕ್ ಕಂಡಿದ್ದು, ಅಂದ್ರೆ ಒಂದೇ ತರ ಕಂಡಿದ್ದು. ಮಿಕ್ಕಿದ ಯಾವ ಜಾಗದಲ್ಲಿ ಕೂಡ ಫಿಂಗರ್ ಪ್ರಿಂಟ್ಸ್ ಕಾಣಿಸ್ತಾನೆ ಇಲ್ಲ. ಅದು ಸ್ಮಡ್ಜ್ ಆಗ್ಬಿಟ್ಟಿದೆ, ಅಲ್ಲಾಡಿಸ್ಬಿಟ್ಟು ತಗೊಂಡ್ಬಿಟ್ಟಿದ್ದಾರೆ, ಅದು ಗೆರೆಗಳು ಅಳಿಸೋಗ್ಬಿಟ್ಟಿದೆ ಅಲ್ಲಿ. ಇನ್ನೇನು ಕಾಣಿಸ್ತಿಲ್ಲ. ನಾನು ಅಂತಲ್ಲ, ಅದು ನೀನ್ ಯಾರು ನೋಡಿದ್ರು ಕೂಡ ನಾನು ಅಷ್ಟಕ್ಕೆ ಮೀರಿ ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ವಿಟ್ನೆಸ್ ಬಾಕ್ಸ್ ನಿಂತ್ಕೊಂಡಿರ್ಬೇಕಾರೆ ಪ್ರಿಸೈಡಿಂಗ್ ಆಫೀಸರ್ ಅಂದ್ರೆ ಜಡ್ಜ್, ಡಿಸ್ಟ್ರಿಕ್ಟ್ ಜಡ್ಜ್ ಕೇಳ್ತಾರೆ, ನೋಡಿ, ನೀವೇ ಒಪ್ಕೊಂಡಿದ್ದ ಪ್ರಕಾರ ಎಂಟು ವಿಚಾರಗಳನ್ನ ನೀವು ಹೈಲೈಟ್ ಮಾಡ್ಬೇಕಿರತ್ತೆ. ಈ ಪ್ರಕರಣದಲ್ಲಿ ಬರೀ ಆರೇ ಆರು ಮಾತ್ರ ಮಾಡಿದ್ದೀರಾ ನೀವು. ಇದನ್ನ ಕೋರ್ಟ್ ಯಾವ ರೀತಿ ಇದನ್ನ ನೋಡ್ಬೇಕು ಅಂತ ಕೇಳಿದ್ರು after cross examination by both the parties.
ಸೂಪರ್. Hmm hmm hmm
ಯಾಕಂದ್ರೆ ಈ ಕೇಸಲ್ಲಿ ನನಗೆ ಮೂರು ಜನ ಪ್ರಶ್ನೆ ಮಾಡಿದ್ರು. ಕೌನ್ಸಿಲ್ ಅಡ್ವೊಕೇಟ್, ರೆಸ್ಪಾಂಡೆಂಟ್ ಅಡ್ವೊಕೇಟ್ ಒಬ್ರು, ಪ್ಲೇಂಟಿಫ್ ಅಡ್ವೊಕೇಟ್ ಒಬ್ರು ಮತ್ತು ಕೋರ್ಟ್. ಮೂರು ಜನ ಕೇಳುವಂತ ಪ್ರಶ್ನೆ ಇದೆ ನಾನೆ. ಆರು ವಿಚಾರ ಇರ್ಬೇಕಾದ್ರೆ ಹೇಗೆ ಕನ್ಕ್ಲೂಡ್ ಮಾಡ್ಬೋದು ಅಂದ್ಬಿಟ್ಟು ಅಂತ. ಆವಾಗ ನಾವು ಒಂದು ಸ್ಟೇಟ್ಮೆಂಟ್ ಓದಿದ್ದೆ. ಮಾಸ್ವಾಮಿ, ನಾನು ರಿಪೋರ್ಟ್ ಕನ್ಕ್ಲೂಡ್ ಮಾಡಿದ್ದೀನಿ, ಆರು ವಿಚಾರಗಳು ಒಂದೇ ತರ ಇದೆ ಅಂತ ಬರ್ದಿದ್ದೀನಿ. ಇನ್ನೊಂದು ಲೈನ್ ಎಕ್ಸ್ಟ್ರಾ ಅದು ಕಂಟಿನ್ಯೂ ಮಾಡಿ ಓದ್ತೀನಿ ನೋಡಿ. "I did not observe any significant dissimilarities in the examined fingerprint" ಅಂತ ಕೂಡ ಬರ್ದಿದ್ದೀನಿ ನಾನು.
hmm hmm hmm
ಆರು ಕಂಡಿದೆ ಬರ್ದಿದ್ದೀನಿ, ಕರೆಕ್ಟು. ಮತ್ತೆ ಈ ಕಂಡಂತ ಫಿಂಗರ್ ಪ್ರಿಂಟ್ಗಳಲ್ಲಿ ಮಿಕ್ಕಿದ್ ಯಾವುದು ಕೂಡ ನನಗೆ ಬೇರೆ ರೀತಿ ಕಾಣಿಸ್ತಿಲ್ಲ ಅಂತ ಕೂಡ ಬರ್ದಿದ್ದೀನಿ ನಾನು. ನೋಡಿ, ನಾವು ಸುಮ್ಮನೆ ಬರೀ ಆರ್ ಮಾತ್ರ ಕಾಣಿಸ್ತು ಅಂತ ಬರ್ದ್ಬಿಟ್ಟಿದ್ರೆ ಈ ಕೇಸಲ್ಲಿ ನಮಗೆ ಫೋರೆನ್ಸಿಕ್ ಸಿಗ್ನಿಫಿಕೆನ್ಸ್ ಇಲ್ಲ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆರ್ ಇದ್ದಾಗ ಸಫಿಶಿಯಂಟ್ ಇಲ್ಲ ಅಂತ ಕೂಡ ನನಗೆ ಗೊತ್ತಿದೆ. ಅದು not binding ಅಂತ ಕೋರ್ಟ್ ಗೊತ್ತಿದೆ. ಸೊ ಫೋರೆನ್ಸಿಕ್ ರಿಪೋರ್ಟ್ ಬಂದು ಕೂಡ ಏನ್ ಪ್ರಯೋಜನ ಆ ಕೇಸಲ್ಲಿ?
ಹೌದು.
ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ. ಎಷ್ಟೋ ಕೇಸ್ಗಳು ನೋಡ್ತಾ ಇರ್ತೀವಿ ಇವತ್ತಿನ ದಿನ ನಾವು. ನಮ್ಮ ಎಷ್ಟೋ ಫೋರೆನ್ಸಿಕ್ ಲ್ಯಾಬ್ಗಳಿಂದ ಬರೋ ರಿಪೋರ್ಟ್ಗಳು, ಬೇರೆ ಬೇರೆ ಎಕ್ಸ್ಪರ್ಟ್ಸ್ ಬರೆಯುವಂಥ ರಿಪೋರ್ಟ್ಗಳು ಎಲ್ಲ ಒಂಥರ ಅಡ್ಡಗೋಡೆ ಮೇಲೆ ದೀಪ ಇಟ್ಟಾಗ ಬರ್ದ್ಬಿಟ್ಟಿರ್ತಾರೆ. But the one who knows the legal procedure, ಓಕೆ, ಅವರು ಈ ಒಂದು ರಿಪೋರ್ಟ್ನ ಅರ್ಥ ಮಾಡ್ಕೊಂಡು ಬರೀಲಿಕ್ಕೂ ಅಥವಾ ಸಾಮಾನ್ಯವಾಗಿ ಬರೀ ಸೈನ್ಸ್ ಓದ್ಕೊಂಡು ನಾವು ಲ್ಯಾಬ್ ವರ್ಕ್ ಮಾಡ್ತೀವಪ್ಪ, ಯಾರು ಲೀಗಲ್ ಸೆನ್ಸೇ ಇಲ್ಲದೆ ವರ್ಕ್ ಮಾಡ್ತಾರೆ, ಅವ್ರು ಬರ್ಲಿಕ್ಕೂ ತುಂಬಾ ವ್ಯತ್ಯಾಸ ಆಗುತ್ತೆ. It has a very big impact in the legal procedure. Okay, ಅದು ಅರ್ಥ ಮಾಡ್ಕೊಂಡ್ ಬರೆದ್ರೆ ಮಾತ್ರ ಕೋರ್ಟ್ ಆಫ್ ಲಾ ಏನ್ ಬೇಕಿದೆ ಅಂತ ಗೊತ್ತಾಗುತ್ತೆ ನಮಗೆ. ನನ್ನ ಒಂದು ಪ್ರಾಕ್ಟೀಸ್ ಪ್ರಕಾರ ಕೋರ್ಟಲ್ಲಿ ನಮಗೆ ಡಾಕ್ಯುಮೆಂಟ್ಸು ಸ್ಯಾಂಪಲ್ಸ್ಗಳನ್ನ ಕಳಿಸ್ಬೇಕಾರೆ ಒಂದು ಲಿಸ್ಟ್ ಕಳಿಸಿರ್ತಾರೆ, ನೀವು ಇದನ್ನೆಲ್ಲ ಮಾಡಬೇಕಿದೆ ಅಂತ. ಒಂದು ನಮ್ಮ ಬ್ಯಾಂಗ್ಳೂರ್ ಕೋರ್ಟಿಂದ ಒಂದು ಡಾಕ್ಯುಮೆಂಟ್ ಬಂದಿತ್ತು. ಎರಡು ಸೆಟ್ ಡಾಕ್ಯುಮೆಂಟ್ ಕಳಿಸಿದ್ರು ನಮಗೆ. ಎರಡು ಸೆಟ್ ಡಾಕ್ಯುಮೆಂಟ್ ಕಳಿಸ್ಬಿಟ್ಟು ಇದು ಎರಡರಲ್ಲಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ಯಾವುದು ಅಂತ ಪ್ರಶ್ನೆ ಕೇಳಿದ್ರು ನಮಗೆ.
ಕಾಮನ್ ಪೀಪಲ್ಗೆ ಎರಡು ಸೇಮೇ ಇರುತ್ತೆ similarity.
It's a multiple financing scam ಅದು. ಅವನೇನ್ ಮಾಡಿದಾನೆ, ಒಂದೇ ಆಸ್ತಿ ಪತ್ರನ ಇಬ್ರು ಕಡೆಗೂ ಅಡ ಇಟ್ಬಿಟ್ಟು ಲೋನ್ ತಗೊಂಡು ಓಡೋಗ್ಬಿಟ್ಟಿದ್ದಾನೆ ಅವನು. ಇಬ್ರು ಕೂಡ ಬಂದು ಈ ಆಸ್ತಿ ನಮಗೆ ಮಾರ್ಟ್ಗೇಜ್ ಆಗಿದೆ ಅಂತ ಅವರು ಕ್ಲೇಮ್ ಮಾಡ್ಕೊಂಡು ಎಂಟರ್ಟೈನ್ಮೆಂಟ್ಗೋಸ್ಕರ ಅವರು ಕೇಸ್ ಹಾಕೊಂಡಿದ್ದಾರೆ. ಎರಡು ಸೆಟ್ ಡಾಕ್ಯುಮೆಂಟ್ ಕಳಿಸ್ಬಿಟ್ಟು ಇದರಲ್ಲಿ ಎರಡರಲ್ಲಿ ಒರಿಜಿನಲ್ ಯಾವುದು ಅಂತ ಕೇಳಿದ್ರು. ಇದನ್ನ ಎಕ್ಸಾಮಿನೇಷನ್ ಮಾಡ್ತೀನಿ, ಇದನ್ನ ಎಕ್ಸಾಮಿನೇಷನ್ ಮಾಡ್ತೀನಿ, ಇದು ಕಂಪ್ಲೀಟ್ ಸೆಟ್ ಒರಿಜಿನಲ್ ಅಲ್ಲ, ಇದು ಕಂಪ್ಲೀಟ್ ಸೆಟ್ ಒರಿಜಿನಲ್ ಅಲ್ಲ. ಓಕೆ, ನನಗೆ ಕೇಳಿದ ಪ್ರಶ್ನೆ ಇಷ್ಟನೇನೆ. ಬಟ್ ನಮಗೆ ಅರ್ಥ ಆಯ್ತು ಈ ಕೇಸಲ್ಲಿ ಲಿಟಿಗೇಷನ್ ನಡೀತಿರೋದೇನೆ ಯಾರ ಬಳಿ ಒರಿಜಿನಲ್ ಡಾಕ್ಯುಮೆಂಟ್ ಇದೆ, ಯಾರಿಗೆ ಪೊಸೆಷನ್ ತಗೋಬೇಕಿದೆ ಅಂತ ಪ್ರಶ್ನೆ ಇರೋದು. ಓಕೆ, ಅದು ಲೀಗಲ್ ಗೊತ್ತಿದ್ರೆ ಮಾತ್ರ ನಮ್ಗೆ ಅರ್ಥ ಆಗೋದು. ನಾನೇನ್ ಮಾಡಿದೆ, ಸೆಪರೇಟ್ ಹೆಡಿಂಗ್ ಹಾಕಿದೆ ನಾನು, "Additional observation by clue for evidence" ಅಂತ ಹಾಕ್ಬಿಟ್ಟು ಬರ್ದೆ. ಏನಂತ, ಸೆಟ್ ನಂಬರ್ 1 ಅಲ್ಲಿರುವಂತ 1, 3, 5, 7, 9ನೇ ಶೀಟ್ ನಂಬರ್ಗಳು ಅಸ್ಲಿ, ಎರಡನೇ ಸೆಟ್ ಇರುವಂತ 2, 4, 6, 8, 10 ಅಸಲಿ. ಈ ಎರಡು ಸೇರಿಸಿದ್ರೆ ಒಂದ್ ಸೆಟ್ ಒರಿಜಿನಲ್ ಸಿಗತ್ತೆ, ಒಂದ್ ಸೆಟ್ ನಿಮಗೆ ಕಲರ್ ಫೋಟೋ ಕಾಪಿ ಸಿಗತ್ತೆ. ಎರಡು ಸೆಪರೇಟ್ ಸೆಪರೇಟ್ ಆಗಿ ನೋಡಿದ್ರೆ ಎಲ್ಲಿ ಆಲ್ಟರ್ನೇಟ್ ಶೀಟ್ಸ್ ಅಲ್ಲಿ ಒರಿಜಿನಲ್ ಇದೆ, ಆಲ್ಟರ್ನೇಟ್ ಶೀಟ್ಸ್ ಫೋಟೋ ಕಾಪಿ ಇದೆ ಅಂತ ನಾನು ರಿಪೋರ್ಟ್ ಬರ್ದಿದ್ದೆ.
ಹ್ಮ್ ಹ್ಮ್
And court was very happy about our observation.
ಹ್ಮ್ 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 ಹ್ಮ್
ಇಲ್ಲ ಅಂತ ಕೇಳಿದ್ರೆ ಈ ಎರಡು ಒರಿಜಿನಲ್ ಅಂತ ಕೊಟ್ಬಿಟ್ಟಿದ್ರೆ ಆಸ್ ಎ ಸೆಟ್ ಏನ್ ಮಾಡ್ತಿದ್ರು ಅವ್ರು? ಏನ್ ಮಾಡಕ್ಕಾಗ್ತಿರ್ಲಿಲ್ಲ.
ಹೌದು.
ಸೊ ಆ ರೀತಿ ನಾವು ಕೋರ್ಟ್ ವಿಚಾರನ ಅರ್ಥ ಮಾಡ್ಕೊಂಡು ಕೋರ್ಟ್ ಏನ್ ಬೇಕಿದ್ರೆ ನಾವು ಬರ್ದ್ಬಿಡ್ತೀವಿ. ಅಡಿಷನಲ್ ಅಬ್ಸರ್ವೇಷನ್ ಹೆಡಿಂಗ್ ಹಾಕ್ಬಿಟ್ಟು ನಾವ್ ಏನೇನ್ ನೋಡಿರ್ತೀವಿ ಎಲ್ಲ ಬರ್ದ್ಬಿಟ್ಟಿರ್ತೀವಿ ನಾವು ರಿಪೋರ್ಟ್ಗಳಲ್ಲಿ. ಆ ಒಂದು ಆಸ್ಪೆಕ್ಟ್ಗೆ we have got lot of appreciations from the court of law.
Okay.
Mysuru ಒಂದು ಪ್ರಕರಣದಲ್ಲಿ ಒಂದು ಚೆಕ್ ಕಳಿಸಿದ್ರು ನಮಗೆ. ಓಕೆ, ಜಸ್ಟ್ ಚೆಕ್ 85,000, 75,000 ರೂಪಾಯಿ ಚೆಕ್ ಅದು. ಸಿಗ್ನೇಚರ್ ಮಾಡಿ, ಡೇಟ್ ಬರೆದು, ಡೇಟ್ ಆಲ್ಟ್ರೇಷನ್ ಮಾಡಿ, ಅಲ್ಲೊಂದು ಸಿಗ್ನೇಚರ್ ಹಾಕಿ ಕಳಿಸ್ಬಿಟ್ಟಿದ್ರು. ಅದು 2008ನೇ ಇಸ್ವಿ ಚೆಕ್ ಅದು. ಆವತ್ತಿನ ದಿನಕ್ಕೆ ಚೆಕ್ ಎಲ್ಲ ಆಲ್ಟರ್ ಮಾಡಿ ಸೈನ್ ಮಾಡಿದ್ರೆ, ಕೌಂಟರ್ ಸಿಗ್ನೇಚರ್ ಹಾಕಿದ್ರೆ ಪ್ರೊಸೆಸ್ ಆಗ್ಬಿಟ್ಟಿರೋದು. ಇತ್ತೀಚಿನ ದಿನಗಳಲ್ಲಿ ಆಲ್ಟ್ರೇಷನ್ ಆದ್ರೆ ಚೆಕ್ ಪಾಸ್ ಮಾಡೋದಿಲ್ಲ ಅಂತ ರೂಲ್ಸ್ ಇರೋದು. ಬಟ್ ಆ ಕೇಸಲ್ಲಿ ಒಂದು ಪಾರ್ಟಿ ಇದ್ಕೊಂಡ್ಬಿಟ್ಟು ಈ ಚೆಕ್ ಸಿಗ್ನೇಚರ್ ನಮ್ದೇನಾ ಅಲ್ವಾ ಅಂತ ಕೆಳಗಡೆ ಮಾಡೋ ಸಿಗ್ನೇಚರ್ ನಮ್ದು, ಡೇಟ್ ಪಕ್ಕ ಮಾಡೋ ಸಿಗ್ನೇಚರ್ ಫೋರ್ಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಡೇಟ್ ಅಲ್ಲಿ ಆಲ್ಟ್ರೇಷನ್ ಮಾಡ್ಬಿಟ್ಟು ಫೋರ್ಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಒಬ್ರು ಕ್ಲೇಮ್ ಇದ್ದಿದ್ದು.
ಹ್ಮ್ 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 ಹ್ಮ್
ಇನ್ನೊಬ್ರು ಕ್ಲೇಮ್ ಇದ್ದಿದ್ದು ನಾವು ಮುಟ್ಟೆ ಇಲ್ಲ ಅದನ್ನ, ಓಕೆ, ಅವರೇ ಅದನ್ನ ಆಲ್ಟ್ರೇಷನ್ ಮಾಡ್ಬಿಟ್ಟು ಸಿಗ್ನೇಚರ್ ಸೈನ್ ಮಾಡ್ಬಿಟ್ಟು ನಮಗ್ ಕೊಟ್ಟಿದ್ದಾರೆ, ನಮಗೆ 75,000 ರೂಪಾಯಿ ಬರಬೇಕಿದೆ. ಒಬ್ಬನ ಕ್ಲೇಮ್ ಇದು, ಇನ್ನೊಬ್ಬನ ಕ್ಲೇಮ್ ಅದು. ನಾವು ರಿಪೋರ್ಟ್ ಮಾಡಿದ್ವಿ. ರಿಪೋರ್ಟ್ ಮಾಡಿದ ಪ್ರಕಾರ ಸಿಗ್ನೇಚರ್ ಫೋರ್ಜರಿ ಆಗಿಲ್ಲ, ಬಟ್ ಅಲ್ಲಿ ಆಲ್ಟ್ರೇಷನ್ ಆಗಿದೆ ಡೇಟ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಆಲ್ಟ್ರೇಷನ್ ಅಲ್ಲಿ ಎರಡು ತರ ಆಲ್ಟ್ರೇಷನ್, ಒಂದು ಜೆನ್ವಿನ್ ಆಲ್ಟ್ರೇಷನ್, ಇನ್ನೊಂದು ಫ್ರಾಡ್ಯುಲೆಂಟ್ ಆಲ್ಟ್ರೇಷನ್. ಒಂದು ಚೆಕ್ ಕೊಡ್ಬೇಕಾದ್ರೆ 2003 ಅಂತ ಬರೆದ್ಬಿಟ್ಟು ಅದನ್ನ ಕರೆಕ್ಷನ್ ಮಾಡಿದ 4 ಅಂತ ಕರೆಕ್ಷನ್ ಮಾಡ್ಬಿಟ್ಟು ಸೈನ್ ಮಾಡಿ ಕೊಟ್ಬಿಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಈ ವ್ಯಕ್ತಿ 2008ರಲ್ಲಿ ಆ 3 ಅಂತಿದೆಯಲ್ಲ, ಅದಕ್ಕೆ ಎಡಭಾಗದಲ್ಲಿ 8 ಅಂತ ಮಾಡ್ಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಕೋರ್ಟ್ ಏನ್ ಕೇಳಿದ್ದು, ಡೇಟ್ 8ನಲ್ಲಿ ಏನಾದ್ರು ಮೆಟೀರಿಯಲ್ ಆಲ್ಟ್ರೇಷನ್ ಆಗಿದ್ಯಾ ಅಂತ. ಅಷ್ಟೇ ಆನ್ಸರ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಎಸ್ ಆಗಿದೆ. ಬಟ್ ನಾವೇನ್ ಮಾಡಿದ್ವಿ, ಜೆನ್ವಿನ್ ಆಲ್ಟ್ರೇಷನ್ ಆಗಿದೆ, 3ನ 4 ಅಂತ ಬರೆಯೋ ಪ್ರಯತ್ನ ಆಗಿದೆ, ಪ್ಲಸ್ ಅದೇ 3ನ ಈ ಕಡೆ ಭಾಗದಲ್ಲಿ 8 ಅಂತ ಮಾಡೋ ಪ್ರಯತ್ನಗಳು ಕೂಡ ಆಗಿದೆ ಅಂತ ಮಾಡಿದ್ವಿ. ಪ್ಲಸ್ ಇನ್ನೊಂದು ಬರ್ದೆ ನಾನು, ಚೆಕ್ಕು ಫಸ್ಟ್ ಕೊಟ್ಟಾಗ ಬರೀ 5,000 ಬರ್ದಿದ್ದಾರೆ, 7ನ ಆಮೇಲೆ ಆಡ್ ಮಾಡ್ಕೊಂಡಿದ್ದಾರೆ ಅಂತ ಕೊಟ್ಟೆ ನಾನು.
ಓ, ಇದನ್ನ ಇನ್ವೆಸ್ಟಿಗೇಟ್ ಮಾಡಿದ್ರಿ ನೀವು, 7 5 ನಂಬರ್ಸ್ ಕೂಡ. ಅದ್ರಲ್ಲಿ ಟೆಕ್ಸ್ಟ್ ಅಲ್ಲೂ ಬರೀತಾರಲ್ಲ ಸರ್?
ಟೆಕ್ಸ್ಟ್ ಖಾಲಿ ಇತ್ತು. ಚೆಕ್ ಕೊಡ್ಬೇಕಾರೆ ಸೈನ್ ಮಾಡಿ ನಂಬರ್ ಬರ್ದು ಡೇಟಾ ಕೊಟ್ಬಿಟ್ಟಿದ್ದಾರೆ, ಬರ್ಕೊಳಪ್ಪ ನೀವು ಅಂತ ಹೇಳ್ಬಿಟ್ಟು. ಓಕೆ, ಇಲ್ಲಿ 5,000 ಅಂತ ಬರ್ದಿದ್ದ ಪಕ್ಕದಲ್ಲಿ 7 ಆಡ್ ಮಾಡ್ಬಿಟ್ಟು 75,000 ಅಂತ ಬರ್ದಿದ್ದಾರೆ ಅಲ್ಲಿ.
7 ಆಡ್
ಆ 7ಕ್ಕೆ ಯೂಸ್ ಮಾಡಿರೋ ಇಂಕ್ಗೂ 5,000ಕ್ಕೆ ಯೂಸ್ ಮಾಡಿರೋ ಇಂಕ್ಗೂ ಸಂಬಂಧ ಇಲ್ಲ. ಅದು ನಾವು ಟೆಕ್ನಿಕಲ್ ಪ್ರೊಸೆಸ್ ಅಲ್ಲಿ ಡೆಮಾನ್ಸ್ಟ್ರೇಟ್ ಮಾಡಿದ್ವಿ ನಾವು. ಈ ಕೇಸಲ್ಲಿ ನಾವು ಕೊಟ್ಟಿದ್ದಂತ ರಿಪೋರ್ಟ್ ಸಿಗ್ನೇಚರ್ ಫೋರ್ಜರಿ ಅಲ್ಲ, ಒಬ್ಬ ಪಾರ್ಟಿ ಕ್ಲೇಮ್ ಮಾಡಿದ್ದೇನೋ ಫೋರ್ಜರಿ ಅದು ಅಂದ್ಬಿಟ್ಟು ಅಂತ, ನಮ್ಮ ಪ್ರಕಾರ ಫೋರ್ಜರಿ ಅಲ್ಲ. ಇನ್ನೊಬ್ಬ ಪಾರ್ಟಿ ಕ್ಲೇಮ್ ಮಾಡಿದ್ದೇನೋ 75,000 ರೂಪಾಯಿ ಚೆಕ್ ಕೊಟ್ಟಿದ್ದಾರೆ ಅಂತ, ಅದು ಅಲ್ಲ. ಸೊ ಇಬ್ರು ಪಾರ್ಟಿಗೂ ಈ ರಿಪೋರ್ಟ್ ಫೇವರ್ ಆಗ್ಲಿಲ್ಲ. ಬಟ್ ಔಟ್ಸೈಡ್ ಕೋರ್ಟ್ ಸೆಟಲ್ಮೆಂಟ್ ಮಾಡ್ಕೊಂಡ್ರು ಅವರು, ಕೇಸ್ ವಿಡ್ರಾ ಮಾಡ್ಕೊಂಡು ಇಬ್ರು ಔಟ್ಸೈಡ್ ಕೋರ್ಟ್ ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಟ್ರು. ಅಂದ್ರೆ ಯಾಕೆ ಈ ಪ್ರಕರಣ ಹೇಳಿದೆ ಅಂತ ಕೇಳಿದ್ರೆ, ಅವ್ರು ಏನ್ ಕೇಳಿದಾರೆ ಅಷ್ಟೇ ನಾನು ಆನ್ಸರ್ ಮಾಡೋದಿಲ್ಲ.
ಅಂದ್ರೆ ಅಡಿಷನಲ್ ಮಾಡಬಹುದು ಅವಕಾಶ ಇದೆಯಾ ಸರ್?
ಖಂಡಿತವಾಗ್ಲೂ ಇದೆ. ಅದನ್ನ ನಾವು ಎರಡು ಪ್ರಶ್ನೆಗಳ ಆನ್ಸರ್ ಮಾಡ್ತೀವಿ ಅಷ್ಟೇ. ಅಂದ್ರೆ ನಾನು ನಮ್ಮ ಅಡ್ವೊಕೇಟ್ ಮಿತ್ರ ಕೂಡ ಹೇಳ್ತಾ ಇರ್ತೀನಿ ನಾನು, ನೀವು ಏನ್ ಬೇಕೋ ಎಲ್ಲ ಕೇಳಿ, ಅದಕ್ಕೆ ನಾವು ಆನ್ಸರ್ ಮಾಡ್ತೀವಿ. ಬಟ್ ನೀವು ಕೇಳಿಲ್ಲ ಅಂದ್ರೂ ಕೂಡ ನಮ್ಗೆ ಏನ್ ಕಂಡಿರುತ್ತೆ ಆನ್ಸರ್ ಮಾಡ್ಬಿಡ್ತೀನಿ ನಾನು. ಅದಕ್ಕೇನು ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಆಪೋಸಿಟ್ ಕೌನ್ಸಿಲ್ ಏನ್ ಕೇಳ್ತಾರೆ, ನಿಮಗೆ ಈ ವಿಚಾರ ಕೇಳದೆ ಹೋದ್ರು ಕೂಡ ಯಾಕೆ ಆನ್ಸರ್ ಮಾಡಿದ್ದೀರಾ ನೀವು ಓಕೆ, ಮತ್ತೆ ನೀವು ಇನ್ನೊಬ್ಬ ಪಾರ್ಟಿಗೆ ಹೆಲ್ಪ್ ಮಾಡ್ಲಿಕ್ಕೋಸ್ಕರನೇ ಅಡಿಷನಲ್ ಅಬ್ಸರ್ವೇಷನ್ ಮಾಡಿದ್ದೀರಾ ನೀವು. ಅಷ್ಟು ಬಿಟ್ರೆ ಮಿಕ್ಕಿದ್ ಯಾವುದು ನಮಗೆ ಅದು ಪ್ರಶ್ನೆ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಅದನ್ನ ನಾವು ಜಸ್ಟಿಫೈ ಮಾಡ್ಕೊಂಡಾಗ ನಾವು ಅದನ್ನ ಪ್ರೊಸೀಡ್ ಮಾಡ್ಕೊಂಡ್ ಬಂದಿರೋದ್ರಿಂದ we have no such limitation. ನಮ್ಗೆ ಏನೇನು ಡಾಕ್ಯುಮೆಂಟ್ ಎಷ್ಟು ಆ ಥರ ಎಷ್ಟೋ ಕೇಸ್ಗಳಿದೆ. ಕೋರ್ಟ್ ಏನ್ ಕೇಳಿರುತ್ತೆ ಅದು ಆನ್ಸರ್ ಮಾಡಿ ಜೊತೆಗೆ ವಾಸ್ತವ ಏನಿದೆ ಅದು ತಿಳಿಸ್ಕೊಟ್ಬಿಟ್ಟಿರ್ತೀವಿ ನಾವು. ಆದ್ರೆ ಎಷ್ಟೋ ಕೇಸ್ಗಳು ಬೇರೆ ಬೇರೆ ರೀತಿನಲ್ಲಿ ಅದು ಕ್ಲೋಸ್ ಆಗಿದೆ. ಅವ್ರು ಅನ್ಕೊಂಡಿರೋ ಪ್ರಕಾರ ಬರೀ ಸಿಗ್ನೇಚರ್ ಫೋರ್ಜರಿ ಆಗಿದೆ ಅನ್ಕೊಂಡಿರ್ತಾರೆ. ಇನ್ ಕೆಲವು ಕಡೆ ಕಂಟೆಂಟ್ ಎರೇಸ್ ಮಾಡ್ಬಿಟ್ಟು ಬೇರೆ ಬರ್ಕೊಂಡಿರ್ತಾರೆ, ಆಯ್ತಾ? ಆತರ ಎಷ್ಟೋ ಕೇಸ್ಗಳಿದೆ.
ಕೋರ್ಟ್ ಕಡೆಯಿಂದ ಅಪ್ರಿಸಿಯೇಷನ್ ಸಿಗುತ್ತೆ ಸರ್?
ಖಂಡಿತ ಸಿಗುತ್ತೆ.
ಎಕ್ಸ್ಟರ್ನಲ್ ಏನಾದ್ರು ಮಾಡಿದಾಗ?
ಸಿಕ್ಕಿದೆ.
ಹ್ಮ್ ಹ್ಮ್
ಕ್ರಿಟಿಸಿಸಮು ಬರೀ ಒಬ್ಬ ಅಡ್ವೊಕೇಟ್ ಕಡೆ ಸಿಗುತ್ತೆ ಅಷ್ಟೇ ಹೊರತು, ಬಟ್ ನಮ್ಮ ಜವಾಬ್ದಾರಿ ಏನಿರುತ್ತೆ, we are the officer to the court. Advocates ಕೂಡ ಆಫೀಸರ್ ಆಫ್ the court ಅಂತ ಕರೀತಾರೆ. ನಮ್ಗೆ ಕೂಡ ಆಫೀಸರ್ ಆಫ್ the court ಅಂತ ಕರೀತಾರೆ. ಕೆಲವು ಸಲ ಆಫೀಸರ್ ಟು the court ಆಗ್ತೀವಿ ನಾವು, ಅಂದ್ರೆ ಕೋರ್ಟ್ ಅಪಾಯಿಂಟ್ ಮಾಡಿರ್ತಾರೆ ನಮಗೆ. ನಮ್ಮ ಜವಾಬ್ದಾರಿ ಏನು? ಈ ಕೇಸ್ನಲ್ಲಿರುವಂತ ಸತ್ಯ ಮತ್ತು ಅಸತ್ಯ ಈ ಸ್ಯಾಂಪಲ್ ಆಧಾರಿತವಾಗಿ ಅದನ್ನು ತಿಳಿಸ್ಕೊಡ್ಬೇಕು. ಮಿಕ್ಕಿದ್ ಕೋರ್ಟ್ ಬಿಟ್ಟಿರೋದು. ಕೋರ್ಟ್ ಏನ್ ಬೇಕಾ ನ್ಯಾಯ ಮಾಡ್ಲಿ, ನಮಗ್ ಸಂಬಂಧ ಇಲ್ಲ ಅದು. ಈ ಸ್ಯಾಂಪಲಿನ ಒಂದು ವೆರಾಸಿಟಿ ಅಷ್ಟು ಬಗ್ಗೆ ಮಾತ್ರ ರಿಪೋರ್ಟ್ ಮಾಡ್ಲಿಕ್ಕೆ ಫೋರೆನ್ಸಿಕ್ ಎಕ್ಸ್ಪರ್ಟ್ ನ ಇನ್ವಾಲ್ವ್ಮೆಂಟ್ ಇರುತ್ತೆ. ನಮಗ್ ಯಾವ ಕಕ್ಷಿದಾರಿಗೆ ಏನ್ ಸಂಬಂಧ ಪಡುತ್ತೆ, ಅವನ್ಗೇನು ಹೆಲ್ಪ್ ಆಗುತ್ತೆ, ಇವನ್ಗೇನು ಅನ್ಯಾಯ ಆಗತ್ತೆ, ಅದು ನಮಗ್ ಬರೋದೇ ಇಲ್ಲ ಅದು. We are advocates. ನಮಗೆ ಇಂಥ ಕ್ಲೈಂಟ್ಗೆ ಹೆಲ್ಪ್ ಮಾಡಬೇಕು. ನಮ್ಮ ಆಫೀಸಿಗೆ ಬಂದು ಯಾವ್ದಾರ ಕೇಸ್ ಕೊಡ್ಬೇಕಾರೆ ಒಂದು ಡಿಕ್ಲರೇಷನ್ ಕೊಡ್ತಾರೆ ನಮ್ಗೆ ಅವರು. ನಾನು ಕೊಡ್ತಿರುವಂತ ಫೀಸು ಮತ್ತೆ ಎಂಗೇಜ್ ಮಾಡ್ತಿರುವಂತ ಎಕ್ಸ್ಪರ್ಟ್ ಏನಿದ್ದಾರೆ, ಕೇವಲ ನಾನು ಕೇಳಿದಂತ ಪ್ರಶ್ನೆ ಆನ್ಸರ್ ಮಾಡ್ಲಿಕ್ಕೋಸ್ಕರ ಅಂತ ನಾನು ಫೀಸ್ ಪೇ ಮಾಡ್ತಾ ಇದ್ದೀನಿ. ನೋ ಪ್ರಾಮಿಸ್ that ಈ ರಿಪೋರ್ಟ್ ನನ್ನ ಫೇವರ್ ಆಗೆ ಬರುತ್ತೆ ಅಂತ. ಯಾವ ಪ್ರಾಮಿಸು ಇರೋದಿಲ್ಲ. ನಮ್ಮಲ್ಲಿ ಬಂದು ವಾದ ಮಾಡ್ತಾ ಕೂತ್ಕೊಂಡಿರ್ತಾರೆ ಕ್ಲೈಂಟ್ಗಳು.
ನಾವು ಪೇ ಮಾಡಿದ್ವಿ, ನಾವು ಕೊಟ್ಟಿದ್ವಿ, ನಮ್ಗಿಂತ ಅವ್ರಿಗೆ ಇದಾಗಿ ಕೊಟ್ಟಿದ್ದೀರಾ ನೋಡಿ ಅನ್ನೋ ಥರ.
ನಾವು ಪೇ ಮಾಡಿದೀವಿ, ಏನ್ ಸರ್ ನಮಗೆ ಉಲ್ಟಾ ಮಾಡ್ಬಿಟ್ಟಿದ್ದೀರಾ ರಿಪೋರ್ಟು? ಅದಿರುತ್ತೆ. ಅಂದ್ರೆ ನೀವು ದುಡ್ಡು ಕೊಡ್ತಿದ್ದೀರಾ ಅನ್ನೋ ಕಾರಣಕ್ಕೋಸ್ಕರ, I am not a tailor. ಅಂದ್ರೆ ಟೈಲರ್ ಪ್ರೊಫೆಷನ್ ನಾನು ಅವಹೇಳನ ಮಾಡ್ತಿಲ್ಲ ನಾನು. ಟೈಲರ್ ಅಬ್ಲಿಗೇಷನ್ ಏನಿರುತ್ತೆ, ನಿಮ್ಮ ಸೈಜ್ ಪ್ರಕಾರ, ನಿಮ್ಮ ಟೇಸ್ಟ್ ಪ್ರಕಾರ ಮೆಷರ್ಮೆಂಟ್ ತಗೊಂಡು ಪಕ್ಕಾ ನಿಮ್ಗೆ ಡೆಲಿವರ್ ಮಾಡುವಂತ ಜವಾಬ್ದಾರಿ ಒಬ್ಬ ಟೈಲರ್.
ಅವ್ರಿಗೇನ್ ರಿಕ್ವೈರ್ಮೆಂಟ್
ಉದಾಹರಣೆ ತಗೋಬೇಕು, ಒಂದು ಅಬ್ಲಿಗೇಷನ್ ಇರುತ್ತೆ. ಬಟ್ ನಮಗೆ ಆ ಅಬ್ಲಿಗೇಷನ್ ಇರೋದಿಲ್ಲ. ಓಕೆ, ಏನಿದೆ ಅದು ಕೊಡ್ತೀವಿ ಅಷ್ಟೇ. ಮೆಡಿಕಲ್ ಡಾಕ್ಟರ್ಗಳು ಚೆಕಪ್ ಮಾಡಿ ಏನ್ ರಿಸಲ್ಟ್ ಇದೆ ಕೊಡ್ತಾರೆ ಅಷ್ಟೇ.
ಹೌದು.
ನಿಮ್ಗೆ ಖುಷಿ ಪಡಿಸ್ಬೇಕು ಅಂದ್ಬಿಟ್ಟು ಅಂತ, ಓ ಬಿಡಪ್ಪ ನಿನ್ಗೇನು ಹಾಸ್ಪಿಟ್ಲ್ ಬಿಡ ಅಂತ ಬೇಡ, ಮನೆಗೆ ಹೋಗಪ್ಪ ಅಂತ ಕಳ್ಸೋದಿಲ್ಲ ಅವರು. ಆ ರೀತಿಯಲ್ಲಿ ಏನಿದೆ ಅದು ಕೊಡೋದಕ್ಕೆ ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ, so we only give as per the facts.
Okay, ಬಹಳ ಸಂತೋಷ ಆಯ್ತು ಸರ್. ಆಕ್ಚುಲಿ ಇವತ್ತು ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದ್ವಿ. ಅದೇ ರೀತಿಯಾಗಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದ್ರಿ, ಏನ್ ಅನ್ಸುತ್ತೆ ಸರ್ ತಮಗೆ?
ಸರ್, ಈ ಒಂದು ವಿಚಾರ ನೀವೇನು ಇನಿಷಿಯೇಷನ್ ತಗೊಂಡಿದ್ದೀರಾ, ಬಹುಶಃ ತುಂಬಾ ಈ ಒಂದು ವ್ಯೂವರ್ಸ್ ಏನಿದ್ದಾರೆ ಅವ್ರಿಗೆ ಅವರ ಮಟ್ಟದಲ್ಲಿ ಈ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ನ ಮುಟ್ಸುವಂತ ಪ್ರಯತ್ನ ಮಾಡ್ತಿದ್ದೀರಾ. So it's a very wonderful initiative.
ನಿಮಗೆ ಒಳ್ಳೇದಾಗ್ಲಿ ಮತ್ತೆ ನಿಮ್ಮ ಒಂದು ಈ ಒಂದು ಇನಿಷಿಯೇಟಿವ್ಗೆ ತುಂಬಾ ಒಳ್ಳೆಯ ಒಂದು ಪ್ರತಿಕ್ರಿಯೆ ಸಿಗ್ಲಿ ಅಂತ ಆಶಿಸ್ತೀನಿ. It's a very good work.
ಮತ್ತೊಂದು ವಿಚಾರ ನಾನು ಇಲ್ಲಿ ಹೇಳಲೇಬೇಕು. ನಾವು ಸಾಮಾನ್ಯವಾಗಿ ಸಂದರ್ಶನ ಮಾಡುವಾಗ ನಾನು ಅನ್ಕೊಂಡೆ ಏನೋ ಜನರಲ್ ಆಗಿ ಕೆಲವೊಂದು ಕೇಳ್ಬೋದು ಅಂತ. ಬಟ್ ನೀವೊಂದು ಗ್ರಂಥ, ಬಹಳ ಸಂತೋಷ ಆಯ್ತು. ತುಂಬಾನೇ ಇನ್ ಡೀಟೇಲ್ ಆಗಿ, ತುಂಬಾನೇ ಡೆಪ್ತ್ ಆಗಿ, ಬಹಳನೇ ಚೆನ್ನಾಗಿ ಉತ್ತರಗಳನ್ನ ಕೊಟ್ರಿ. ಕಾಮನ್ ಪೀಪಲ್ಗೆ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಎಲ್ಲ ಗೊತ್ತಿರೋದಿಲ್ಲ. ಇವತ್ತಿಗೆ ಈ ಸಂಚಿಕೆ ಮುಗಿಸೋದಿಲ್ಲ ಸರ್, ಖಂಡಿತವಾಗಿಯೂ ಮತ್ತೆ ಹೊಸ ಸಂಚಿಕೆಗಳಲ್ಲಿ ಕೆಲವೊಂದು ಸಿಂಗಲ್ ಕೇಸ್ಗಳ ಬಗ್ಗೆ ತಗೊಂಡು ಆ ಒಂದು ಕೇಸ್ನ ಯಾವ ರೀತಿಯಾಗಿ ಇನ್ವೆಸ್ಟಿಗೇಟ್ ಮಾಡಿದ್ರಿ, ನಿಮಗೆ ತುಂಬಾ ಡಿಫಿಕಲ್ಟ್ ಆಗಿದಂತಹ ಕೇಸ್ಗಳು ಯಾವುದು, ಸೊ ಈ ರೀತಿಯಾದಂತಹ ಎಲ್ಲ ಮಾಹಿತಿಗಳನ್ನ ಹಂಚ್ಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ.
ಖಂಡಿತ.
ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ನಮ್ಮ ಜೊತೆನಲ್ಲಿ ಫಣೀಂದರ್ BN ಅವರು ಸಾಕಷ್ಟು ವಿಚಾರಗಳ ಬಗ್ಗೆ ಹೇಳಿದ್ರು. ಅದೇ ರೀತಿಯಾಗಿ ತಮಗೂ ಏನಾದರೂ ಡೌಟ್ಗಳಿತ್ತು ಅಥವಾ ಏನಾದರೂ ಕೇಳಬೇಕು ಅನ್ನುವಂಥದ್ದಾದ್ರೆ ನೀವು ಕಮೆಂಟ್ ಮಾಡುವ ಮುಖಾಂತರ ಕೇಳಬಹುದು. ಹಾಗೆ ಡೈರೆಕ್ಟ್ ಆಗಿ ಫಣೀಂದರ್ ಸರ್ನ ಕೂಡ ನೀವು ಭೇಟಿಯನ್ನ ಮಾಡಬಹುದು ಅಂತ ಹೇಳ್ತಾ ಈ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಮ್ಮೆ ನಮ್ಮೊಂದಿಗೆ ಭಾಗವಹಿಸಿದಂತಹ ಫಣೀಂದರ್ ಸರ್ ತಮಗೆ ಅಭಿನಂದನೆಗಳನ್ನ ಹೇಳ್ತಾ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.